ನಾನು ಇತ್ತೀಚೆಗೆ ನಮಗೊಂದು ಮಾಹಿತಿ ಬಂತು. ಜೂನ್ 27ನೇ ತಾರೀಕು ಕಾಡುಗೋಡಿ ಪೊಲೀಸ್ ಲಿಮಿಟ್ಸಲ್ಲಿ ಒಂದು ಕೊಲೆ ಆಗುತ್ತೆ. ಆ ಕೊಲೆನ ವೈಟ್ ಫೀಲ್ಡ್ ಡಿವಿಷನ್ ಪೊಲೀಸರು ಮತ್ತು ಕಾಡುಗೋಡಿ ಪೊಲೀಸ್ ಸ್ಟೇಷನ್ನವರು ಯಾವ ರೀತಿ ತಿರ್ಚ್ಬೋದು ಅಂತ ಹೇಳಿ ಒಂದು ಮಾದರಿಯನ್ನು ತೋರಿಸ್ಕೊಟ್ಟಿದ್ದಾರೆ. ಹೇಗೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಜೂನ್ 27ನೇ ತಾರೀಕು ರಾತ್ರಿ ಒಂದು ಮನೆಯಲ್ಲಿ ಒಂದು ಕೊಲೆ ಆಗುತ್ತೆ. ಒಬ್ಬ ಬಾಬು ಅನ್ನೋ ವ್ಯಕ್ತಿ. ಆವಾಗ 4 ಜನ ಇರ್ತಾರೆ ಮನೇಲಿ. ತಕ್ಷಣ ಅವರು ಕೊಲೆ ಆದವಾಗ ಏನು ಮಾಡಬೇಕು ಅಂತ ಗೊತ್ತಾಗದೆ ಕೋಲಾರ ಮೂಲದ ಯಾವುದೋ ಒಂದು ಆಂಬುಲೆನ್ಸ್ನವ್ರಿಗೆ ಫೋನ್ ಮಾಡಿ ರಿಕ್ವೆಸ್ಟ್ ಮಾಡ್ತಾರೆ, ಈ ಥರ ಕೊಲೆ ಆಗಿಬಿಟ್ಟಿದೆ, ಸ್ವಲ್ಪ ಹೆಲ್ಪ್ ಮಾಡಿ ಬರ್ನ್ ಮಾಡೋಕ್ಕೆ ಅಂತ. ತಕ್ಷಣವೇ ರಾತ್ರೋರಾತ್ರಿ ತೊಗೊಂಬಂದು ಕೋಲಾರ್ಗೆ ಬಂದು ಬರಿಯಲ್ ಮಾಡಿಬಿಟ್ಟು ಸುಟ್ಟಾಕ್ಬಿಡ್ತಾರೆ. ಸೊ ಈ ಪ್ರಕರಣ ಕೊಲೆ ಆದ ತಕ್ಷಣ ಯಾರಿಗೂ ಗೊತ್ತಾಗಲ್ಲ, ಸುಮ್ಮನೆ ಹಂಗೇ ಬಿಟ್ಬಿಡ್ತಾರೆ. ಆಮೇಲೆ ಜುಲೈ 31ನೇ ತಾರೀಕು ಹುಡ್ಕಾಡೋಕ್ಕೆ ಶುರು ಮಾಡ್ತಾರೆ ಮನೆಯವರೆಲ್ಲ, ಎಲ್ಲಿ ಬರಲಿಲ್ಲ ಅಂತ ಹೇಳಿ ಆ ಬಾಬು ಸಂಬಂಧಿಕರು ಹುಡ್ಕಾಡೋಕ್ಕೆ ಶುರು ಮಾಡಿದವಾಗ ಪ್ರಕರಣ ದಾಖಲಾಗುತ್ತೆ. ಎಷ್ಟು ಚೆನ್ನಾಗಿ ಟೈಪ್ ಮಾಡಿ ಪೊಲೀಸರು ಪ್ರಕರಣನ ದಾಖಲು ಮಾಡಿಕೊಂಡು FIR ಯಾರ್ಯಾರ ಮೇಲೆ ಹಾಕಿದ್ದಾರೆ ಅಂತ ಅಂದರೆ ಬರೇ 3 ಜನ ಸೇರಿಸ್ತಾರೆ.
ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ನ್ಯೂ ಶ್ರೀವೇಣು ಟಿವಿಎಸ್ ಶೋರೂಮ್ ವತಿಯಿಂದ ಬಂಪರ್ ಆಫರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀವೇಣು ಟಿವಿಎಸ್ ಶೋರೂಮ್, ಬೈಪಾಸ್ ರಸ್ತೆ, ಕೋಲಾರ. ದೂರವಾಣಿ ಸಂಖ್ಯೆ 9986833899 ಅಥವಾ 9986933299.
FIR ಅಲ್ಲಿ 3 ಜನ ಕೊಲೆ ಮಾಡಿದವರು. ಆದರೆ ಕೊಲೆ ಆದ ನಂತರ ಏನಾಗುತ್ತೆ, ಬಾಡಿನ ಹೆಂಗೆ ಡಿಸ್ಪೋಸ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಏನು ತೋರಿಸಲ್ಲ ಪೊಲೀಸರು. ನಾನು ಪೊಲೀಸ್ ಕಮಿಷನರ್ ಅವ್ರಿಗೆ ದೂರು ಕೊಟ್ಟೆ. 3 ದಿನದಿಂದ ನನಗೂ ಗೊತ್ತಾಯಿತು ಈ ರೀತಿ ಆಗಿದೆ ಅಂತ. ನಾನು ಆ ಬಾಬು ಅವರ ತಮ್ಮ ಹತ್ರನೂ ಮಾತಾಡಿದೆ, ಪೊಲೀಸ್ ಇನ್ಸ್ಪೆಕ್ಟರ್ ಹತ್ರನೂ ಮಾತಾಡಿದೆ. ಎಷ್ಟು ಚೆನ್ನಾಗಿ ಪೊಲೀಸ್ ಇನ್ಸ್ಪೆಕ್ಟರ್ ಮಾತಾಡ್ತಾರೆ ಅಂದರೆ, ಸರ್ ಅವರೊಂದು 30,000ಕ್ಕಷ್ಟೇ ಸರ್ ಮಾಡಿರೋದು, ಸುಪಾರಿ ಎಲ್ಲ ತೊಗೊಂಡಿಲ್ಲ, ಸಹಾಯ ಮಾಡಿದ್ದಾರೆ ಅಷ್ಟೇ. ಅರ್ಧ ರಾತ್ರಿಯಲ್ಲಿ ಏನು ಮಾಡೋಕ್ಕಾಗುತ್ತೆ, ಯಾರಾದರೂ ಸಹಾಯ ಮಾಡಬೇಕಲ್ವ ಸುಡಲಿಕ್ಕೆ, ಅದಕ್ಕೆ ನಾವು ಅವರನ್ನು ಕೇಸಲ್ಲಿ ಅಕಂಪ್ಲೀಸ್ ಆಗಿ ತೊಗೊಳ್ಳಿಲ್ಲ ಅಂತ ಹೇಳ್ತಾರೆ. ಈ ಪ್ರಕರಣ ನಾವೊಂದು ಸಣ್ಣ ಉದಾಹರಣೆ, ದೊಡ್ಡ ದೊಡ್ಡ ಉದಾಹರಣೆನೇ ತಗೊಳ್ಳೋದಾದರೆ, ನಮ್ಮ ದರ್ಶನ್ ಸಾಹೇಬರು ಕೊಲೆ ಪ್ರಕರಣ ತೊಗೊಂಡವಾಗ, ಕೊಲೆ ಮಾಡಿದವಾಗ ಅವ್ರು ಇಲ್ಲ ಅಥವಾ ಇದ್ರೋ ಗೊತ್ತಿಲ್ಲ ನಮಗೆ, ಪ್ರಕರಣದ ಬಗ್ಗೆ ಪೂರ್ತಿಯಾಗಿ ನಮ್ಗೆ ಗೊತ್ತಿಲ್ಲ. ಆದರೆ 17 ಜನನ ಯಾಕೆ ಸೇರಿಸ್ಕೊಂಡು ಕಾನೂನು ತೆಕ್ಕೆಗೆ ತೊಗೊಂಡ್ರು, ಅದು ಇಡೀ ಪ್ರಪಂಚಕ್ಕೆ ಗೊತ್ತಾಯಿತು. ಅದೇ ಥರ ಇದು ಒಂದು ಕೊಲೆ ಪ್ರಕರಣ. ಈಗ ಕೊಲೆ ಪ್ರಕರಣದಲ್ಲಿ ಪೊಲೀಸರು ಶಾಮೀಲಾಗಿ ಅವರೇ ಕಂಪ್ಲೇಂಟ್ನ ತಯಾರು ಮಾಡಿ ಇವ್ರಿಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋತಾರೆ. 3 ಲಕ್ಷ ಸುಪಾರಿ ತೊಗೊಂಡಿದ್ದಾರೆ ಅಂತ ಒಂದು ಮಾಹಿತಿ ಇದೆ. ಅದನ್ನು ನಾವು ಪ್ರಶ್ನೆ ಮಾಡಿದವಾಗ 3 ಲಕ್ಷ ಅಲ್ಲ ಸುಪಾರಿ, ಅದು 30,000 ರೂಪಾಯಿ ಸುಪಾರಿ ಅಂತ ಪೊಲೀಸ್ ಇನ್ಸ್ಪೆಕ್ಟ್ರು ರಂಗಸ್ವಾಮಯ್ಯ ಅವರು ಒಪ್ಕೊಳ್ತಾರೆ. ನನಗೂ ಆಶ್ಚರ್ಯ ಆಯಿತು, ಇದೇನು ಇಷ್ಟು ಈಸಿಯಾಗಿ ಒಂದು ಕಟ್ಟಿಗೆ ಅಂತ ಹೇಳ್ತಾರೆ ಕಂಪ್ಲೇಂಟಲ್ಲಿ, ಕಟ್ಟಿಗೆ ಸಂಗ್ರಹ ಮಾಡಿ ನಾವು ಸುಟ್ವಿ ಸ್ಮಶಾನದಲ್ಲಿ ಅಂತ. ಅದೇನು ಕೋಳಿ ಪುಕ್ಕನ ಕಟ್ಟಿಗೆ ಸಂಗ್ರಹ ಮಾಡಿ ಪುಕ್ಕ ಹರಿದ್ಬಿಟ್ಟು ತಿನ್ಬಿಡೋಣ ಅನ್ನೋಕ್ಕೆ? ಒಂದು ಶವ ಸಂಸ್ಕಾರ ಮಾಡಬೇಕು ಅಂತಂದರೆ ಒಂದು ರೀತಿ ನೀತಿ ರಿವಾಜು ಇದೆ. ಅದನ್ನೆಲ್ಲ ಮರೆತು ಆಮೇಲೆ ಅಟ್ಲೀಸ್ಟ್ ಕನಿಷ್ಠ ಅಂದರೆ 1 ಟನ್ನು ಸೌದೆ ಬೇಕಾಗುತ್ತೆ ಒಂದು ಶವ ಸುಡಲಿಕ್ಕೆ. FIR ಎಷ್ಟು ನಾಜೂಕಾಗಿ ಪೊಲೀಸರು ತಯಾರಿಸಿದ್ದಾರೆ. ಕಂಪ್ಲೇಂಟ್ನೂ ಅವರೇ ತಯಾರಿಸಿ ಕಂಪ್ಲೇಂಟೆಂಟ್ ಕಡೆಯಿಂದ ಒಂದು ಸಹಿ ಮಾತ್ರ ತೊಗೊಂಡಿದ್ದಾರೆ. ಅದನ್ನು ಅವರು ಹೇಳ್ತಾರೆ, ಒಪ್ಕೋತಾರೆ. ನಮಗೆ ಕಂಪ್ಲೇಂಟ್ ಕೊಡಿಸ್ಕೊಂಡ್ರಷ್ಟೇ, ಏನೂ ಗೊತ್ತಿಲ್ಲ ಮುಂದೆ ಏನಾಯಿತು ಅಂತ. ಆಮೇಲೆ ಅವರು ನೋಡಿದ್ದಾರೆ, ಈ ಸುಪಾರಿ ಕಿಲ್ಲರ್, ಸುಪಾರಿ ತಗೊಂಡು ಪ್ರಕರಣನ ಸುಟ್ಟಾಕ್ದಂಥವ್ರನ್ನ ನೋಡಿದ್ದಾರೆ. 3 ದಿನ ಕರ್ಕೊಂಬಂದು ಕೂಡಿಸ್ಕೊಂಡು ಕಾನೂನು ಬಾಹಿರವಾಗಿ ಅವ್ರ ಹತ್ರ ಇಟ್ಕೊಂಡು ಅವ್ರ ಕಡೆಯಿಂದ ಸುಮಾರು 5-6 ಲಕ್ಷ ವಸೂಲಿ ಮಾಡಿಕೊಂಡು ಅವರನ್ನು ಈ ಪ್ರಕರಣದಿಂದ ಬಿಟ್ಟು ಕಳಿಸ್ಬಿಟ್ಟಿದ್ದಾರೆ. ನಮ್ಮ ಬೆಂಗಳೂರು ಪೊಲೀಸ್ ಇಲಾಖೆ ಅಥವಾ ಕರ್ನಾಟಕ ಪೊಲೀಸರದು ಗೌರವ ತುಂಬ ದೊಡ್ಡದಿದೆ. ಇಡೀ ಪ್ರಪಂಚದಲ್ಲೇ ಕರ್ನಾಟಕ ಪೊಲೀಸು ಅಂದರೆ ಒಂದು ಒಳ್ಳೆ ಗೌರವ ಇದೆ. ಆ ಪೊಲೀಸರ ಗೌರವ ಮತ್ತು ಘನತೆಗೆ ಕಾಡುಗೋಡಿ ಇನ್ಸ್ಪೆಕ್ಟರ್ ರಂಗಸಾಮಯ್ಯ ಮತ್ತು ಅವ್ರ ಟೀಮ್ ಅವರು, ಸಬ್ ಇನ್ಸ್ಪೆಕ್ಟ್ರು ಮತ್ತು ಕ್ರೈಮ್ ಸ್ಟಾಫು, ಅದರಲ್ಲೊಂದು 10-12 ಜನ, ಯಾಕೆಂದರೆ ಒಂದು 4 ಜನ ಅಪರಾಧಿಗಳನ್ನ ಕರ್ಕೊಂಡು ಬರಬೇಕು ಅಂದರೆ ಪೊಲೀಸ್ ಮ್ಯಾನ್ಯಲ್ ಪ್ರಕಾರ 3ರಿಂದ 4 ಜನನ ಆ್ಯಡ್ ಮಾಡಿರ್ತಾರೆ. 10-12 ಜನ ಪೊಲೀಸರು ಕೋಲಾರಕ್ಕೆ ಬಂದು ಅವರನ್ನು ಬಂಧಿಸಿ ಕರ್ಕೊಂಡು ಹೋಗಿದ್ದಾರೆ. ಬಂಧಿಸಿ ಕರ್ಕೊಂಡೋಗಿ ಡೀಲ್ ಸೆಟಲ್ ಮಾಡಿಕೊಂಡು ಅವರನ್ನು ಹೊರಗೆ ಕಳಿಸ್ಬಿಡ್ತಾರೆ. ಬರೇ 3 ಜನ ಕೊಲೆ ಮಾಡಿದ್ರು. ಆಮೇಲೆ ದಿನಾಂಕ 30ನೇ ತಾರೀಕು ಜೂನು ಇನ್ಸಿಡೆಂಟ್ ಆಗಿದೆ ಅಂತ ಮೆನ್ಷನ್ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಕೋರ್ಟ್ಗೆ ಹೋದವಾಗ ಆ ವ್ಯಕ್ತಿ ಸತ್ತಿರೋದು 27ನೇ ತಾರೀಕು ಜೂನು, ಇವ್ರು ಮೆನ್ಷನ್ ಮಾಡ್ತಾರೆ ಜೂನ್ 30 ಅಂತ. ನ್ಯಾಯಾಲಯಕ್ಕೆ ಹೋದರೆ ನ್ಯಾಯಾಧೀಶರ ಮುಂದೆ ಈಸಿಯಾಗಿ ಈ ಪ್ರಕರಣ ಖುಲಾಸೆ ಆಗುತ್ತೆ. ಸತ್ತಿರೋ ದಿನಾಂಕ ಮತ್ತು ಇವರು ತೋರಿಸಿರೋಂಥ ದಿನಾಂಕ ಬೇರೆ ಬೇರೆ ಇದೆ. ಒಂದು ಸಣ್ಣ ಬೆನಿಫಿಟ್ ಆಫ್ ಡೌಟ್ ಇತ್ತು ಅಂತಂದರೆ ಅದು ಅಕ್ಯೂಸ್ಡ್ಗೆ ಸಿಗುತ್ತೆ. ಸೊ ಇದು ಬಿಗ್ ಮೇಜರ್ ಟ್ವಿಸ್ಟು ಮತ್ತು ಮೇಜರ್ ಬೆನಿಫಿಟ್ ಆಫ್ ಡೌಟ್ನ ಪೊಲೀಸರು ಅವ್ರಿಗೆ ತಪ್ಸ್ಕೊಳ್ಳೋ ಥರ FIRನ ಸೃಷ್ಟಿಸಿ, ಕಂಪ್ಲೇಂಟ್ನು ಇವರೇ ಸೃಷ್ಟಿಸಿ ಜೈಲಿಗೆ ಕಳಿಸ್ತಾರೆ. ಇದೇನಾ ನ್ಯಾಯ? ನಮ್ಮ ಗೃಹ ಮಂತ್ರಿಗಳು ಮತ್ತು ಕಮಿಷನರ್ ಅವರು ಈ ವಿಚಾರದಲ್ಲಿ ಬೇರೆ ಸಬ್ ಡಿವಿಷನ್ಗೆ ಕೇಸನ್ನು ಟ್ರಾನ್ಸ್ಫರ್ ಮಾಡಿ ಪ್ರಾಮಾಣಿಕತೆಯಿಂದ ಮತ್ತು ನಿಷ್ಠೆಯಿಂದ ಕೆಲಸ ಮಾಡುವಂಥ ಅಧಿಕಾರಿಗಳನ್ನ ಟೀಮ್ ಮಾಡಿ ಮತ್ತೆ ಈ ಕೇಸನ್ನು ಮರು ತನಿಖೆ ಮಾಡಿ ಎಲ್ಲರನ್ನೂ ಕಾನೂನು ತೆಕ್ಕೆಗೆ ತರಬೇಕು. ಆಮೇಲೆ ಇದರಲ್ಲಿ ಪಾಲ್ಗೊಂಡಿದ್ದಂಥ ಪೊಲೀಸರು, ಕಾಡುಗೋಡಿ ಪೊಲೀಸರ ಮೇಲೆ ಸೂಕ್ತ ಕ್ರಮ ಕೈಗೊಂಡು ಅವರನ್ನು ಸೇವೆಯಿಂದ ವಜಾ ಮಾಡಿ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ ಸರ್. ಕೊಲೆ ಮಾಡಿದ್ದು ಅವರ ಹೆಂಡತಿ ಮತ್ತು ಅವರ ಬಾವಿ ಅಳಿಯ ಅಂತ ಹೇಳ್ತಾರೆ. ಸಂಬಂಧ ನಂಗೆ ಸರಿಯಾಗಿ ಗೊತ್ತಿಲ್ಲ. ಮತ್ತು ಅವ್ರ ಮಗಳು ದೊಡ್ಡ ಮಗಳು ಅಂತಾರೆ, ಇನ್ನೊಂದು ಸಣ್ಣ ಮಗಳು ಜೊತೆಲೇ ಇತ್ತು ಅಂತಾರೆ. ಬಟ್ ಎಲ್ಲ ಗೋಜಲ್ ಗೋಜಲಾಗಿದೆ. ಈ ಕಂಪ್ಲೇಂಟ್ ನೋಡಿದ್ರೆ ಒಂದೇ ಪುಟದ ಕಂಪ್ಲೇಂಟ್ ಇದೆ. ಆ ಕಂಪ್ಲೇಂಟ್ ನೋಡಿದ್ರೆ ಗೋಜಲ್ ಗೋಜಲಾಗಿ ಕಾಣಿಸುತ್ತೆ. ಎರಡು ಥರ ಎರಡು ಪೇಜ್ ಬರೋ ಥರ ಟೈಪ್ ಮಾಡಿದ್ದಾರೆ ಬಿಟ್ಟರೆ ವಿಷಯ ಮಾತ್ರ ಒಂದೇ ಪೇಜ್ ಥರ ಇದೆ.
ಇವರು ಪೊಲೀಸರು ಅವ್ರಿಗೆ ತಮಗೆ ಹೇಗೆ ಬೇಕೋ ಹಾಗೆ ಕಂಪ್ಲೇಂಟ್ನ ಸೃಷ್ಟಿ ಮಾಡಿಕೊಂಡು ಅವ್ರ ಹತ್ರ ಒಂದು ಸಹಿ ತೊಗೊಂಡು FIR ಮಾಡ್ತಾರೆ. ನಮ್ಮ ಇನ್ಸ್ಪೆಕ್ಟರ್ನ ಕೇಳಿದ್ರೆ ಯಾರು ಕಂಪ್ಲೇಂಟ್ ಕೊಡೋಕ್ಕೆ ತಯಾರಿಲ್ಲ, ಅದಕ್ಕೆ ನಾವೇ ಬರ್ಕೊಂಡ್ವಿ ಅಂತ ಹೇಳ್ತಾರೆ. ಆ ಸಬ್ಮಿಷನ್ ಕೇಳಿನೇ ನಮ್ಗೆ ಶಾಕ್ ಆಗುತ್ತೆ. ಏನು ಪೊಲೀಸರು ಕಂಪ್ಲೇಂಟ್ ಇವರೇ ಬರೆಯಾಕಿದಾರಾ ಅಥವಾ ಕ್ರಮ ತೊಗೊಳಕಿದಾರಾ ಅಂತ ಹೇಳಿ ನಾನು ಕಮಿಷನರ್ ಅವ್ರ ಹತ್ರನೂ ಮಾತಾಡಿದ್ದೀನಿ. ಆಮೇಲೆ ಜಾಯಿಂಟ್ ಕಮಿಷನರ್ ರಮೇಶ್ ಬಾನೋತ್ ಅವ್ರ ಹತ್ರನೂ ನಾನು ನಿನ್ನೆ ದಿನ ಹೋಗಿ ಅವ್ರ ಹತ್ರ ಸ್ಪಷ್ಟೀಕರಣ ಕೊಟ್ಟು ಈ ತನಿಖೆನ ಪಾರದರ್ಶಕವಾಗಿ ಮಾಡಿ ಆ ಪೊಲೀಸರ ಮೇಲೆ ಕ್ರಮ ತಗೊಂಡು ಅವ್ರನ್ನ ಸಸ್ಪೆಂಡ್ ಮಾಡಿ ಅಂತ ಹೇಳಿ ಆಗ್ರಹ ಮಾಡಿಬಿಟ್ಟು ಬಂದಿದ್ದೀನಿ ಸರ್. ಅವನೇನೋ ಕುಡಿದು ಗಲಾಟೆ ಮಾಡ್ತಾ ಇದ್ದ ಅಂತ ಹೇಳ್ತಾರೆ. ಸತ್ಯನೋ ಸುಳ್ಳೋ ಗೊತ್ತಿಲ್ಲ, ಏನಾರು ಅಕ್ರಮ ಸಂಬಂಧಗಳೇನಾರು ಇತ್ತೋ ಏನೋ ಗೊತ್ತಿಲ್ಲ, ನಂಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಬಟ್ ಅವರ ಅಣ್ಣನೂ ಹೇಳ್ದ, ತಮ್ಮ ಕೊಲೆಯಾದಂಥ ವ್ಯಕ್ತಿ ತಮ್ಮನೂ ಹೇಳ್ದ, ಸ್ವಲ್ಪ ಕುಡಿದು ಗಲಾಟೆ ಮಾಡ್ತಾ ಇದ್ದ, ಏನೋ ಆಗಿರ್ಬೋದು ಅಂತ ಹೇಳ್ತಾರೆ. ಅದು ತನಿಖೆಯಲ್ಲಿ ಗೊತ್ತಾಗುತ್ತೆ ಏನಕ್ಕೆ ಮಾಡಿದ್ರು ಅಂತೇಳಿ. ಅದ್ರ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ಇಲ್ಲ. ನನ್ನ ಕನ್ಸರ್ನ್ ಏನು ಅಂದರೆ, ಕೊಲೆ ಆಗಿದೆ, ಕೊಲೆ ಆದರೆ ಸಮಾಜದ ಮೇಲೆ ಒಂದು ಪರಿಣಾಮ ಬೀಳುತ್ತೆ. ಆ ಪರಿಣಾಮ ಬಿದ್ದವಾಗ ಯಾವ ರೀತಿ ಬಿಹೇವ್ ಮಾಡಬೇಕು ಪೊಲೀಸರು, ಅವ್ರ ಸ್ವಂತಕ್ಕೆ ಬಳಸ್ಕೋಬೇಕಾ ಅಥವಾ ಸೊಸೈಟಿಗೆ ಕೆಲಸ ಮಾಡಬೇಕಾ ಅನ್ನೋ ಕಾಮನ್ ಸೆನ್ಸ್ ಇಲ್ಲದೆ ಇದರಲ್ಲಿ ಕ್ರಮ ತೊಗೊಂಡಿದ್ದಾರೆ. ಅವ್ರಿಗೆ ಹೆಂಗೆ ಬೇಕೋ ಹಂಗೆ ಮಾಡಿದ್ದಾರೆ. ಇದನ್ನು ನಾನು ಆಗ್ರಹ ಪಡಿಸ್ತಾ ಇದ್ದೀನಿ. ಗೃಹಮಂತ್ರಿಗಳು ಸಹ ಈ ವಿಚಾರನ ನೋಡಿ ಗಮನಿಸಿ ಸೂಕ್ತ ತನಿಖೆ ಮತ್ತು ಕ್ರಮ ಕೈಗೊಳ್ಳಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ, ಆಗ್ರಹಿಸ್ತಾ ಇದ್ದೀನಿ ಸರ್.